ಎಲ್ಲೋದ್ಳು ನಮ್ಮ ಅವಂತಿಕಾ?
ಅವಂತಿಕಾ, ಏನೇ ಆಯ್ತು?
ಅವಾಗಿಂದ ಹುಡ್ಕಾಡ್ತಾನೆ ಇದ್ದೀನಿ.
ಹೊಟ್ಟೆ ಯಾಕೆ ಇಷ್ಟೊಂದು ಉಬ್ಬಿಸ್ಕೊಂಡ್ಬಿಟ್ಟಿದೀಯಾ?
ಏ ಅವಂತಿಕಾ, ಏನೇ ಇದು? ಯಾಕೆ ಇಷ್ಟೊಂದು ಹೊಟ್ಟೆ ಉಬ್ಬಿಸ್ಕೊಂಡ್ ಕೂತ್ಕೊಂಡಿದೀಯಾ?
ಅಯ್ಯೋ, ನೀನ್ ಎಗ್ರು ಆಗ್ಲಿಂದ ಒಂದೇ ಮಾತು ಕೇಳ್ತಾ ಇದ್ದೀರಾ?
ಯಾಕೆ, ಏನಾಯ್ತು?
ಅಯ್ಯೋ, ನಿಂಗೊಂದ್ ಸಿಹಿ ಸುದ್ದಿ.
ಹಾ, ಸಿಹಿ ಸುದ್ದಿನ? ಇನ್ ನಿನ್ ಪ್ರೆಗ್ನೆಂಟಾ?
ಏ, ಅದಲ್ಲ.
ಹಾ.
ಮತ್ತೇನಮ್ಮ ನಿಮ್ ಸಿಹಿ ಸುದ್ದಿ?
ಗಾಗ ಹೇಳ್ತೀನಿ, ಗಿಡ ಬನ್ನಿ ಫ್ರೆಂಡ್ಸ್, ನಿಂಗೂ ಒಂದ್ ಸಿಹಿ ಸುದ್ದಿ ಇದೆ.
ಏನ್? ಅಲ್ಲ,
ಏನ್ ಸಿಹಿ ಸುದ್ದಿ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಹೌದು,
ಈ ತರ ಹೊಟ್ಟೆ ಉಬ್ಬಿಸ್ಕೊಂಡಿದೀಯಾ ಅಂದ್ರೆ ಪಕ್ಕ ಪ್ರೆಗ್ನೆಂಟೇ ನೀನು.
ಇಲ್ಲ ಕಣಲ್ಲಿ, ಒಂದ್ ಸಿಹಿ ಸುದ್ದಿ ಇದೆ.
ಏನ್ ಸಿಹಿ ಸುದ್ದಿ ಗೊತ್ತಾಗ್ತಾ ಇಲ್ಲ ನನ್ಗೆ. ಏನಮ್ಮ ಅದು?
ಏ, ಬರ್ತೀನಿ, ಹೇಳ್ತೀನಿ ನಡಿ. ಅಯ್ಯೋ, ಅಲ್ಲೋಡು, ಶಶಿ ಇದ್ದಾನೆ, ಶಶಿ.
ಹೇಯ್ ಅವಂತಿಕಾ, ಏನ್ ಮಾಡ್ತಾ ಇದೀಯಾ?
ಏ, ಏನಿಲ್ಲ.
ಏನಿದು ಹೊಟ್ಟೆ?
ನಿಂಗೊಂದ್ ಸಿಹಿ ಸುದ್ದಿ ಇದೆ ಗಾ.
ವಾಟ್?
ಸಿಹಿ ಸುದ್ದಿ ಗಾಲಿ ಹೇಳ್ತೀನಿ, ಬನ್ನಿ ಬನ್ನಿ ಬನ್ನಿ.
ಏ ಬಾರಣ,
ಗಾಲಿ ಸಿಹಿ ಸುದ್ದಿ.
ಸಿಹಿ ಸುದ್ದಿ ಏನಂತ ಕೇಳ್ಬೇಕಂದ್ರೆ ಬಾ.
ಏ,
ಸುದ್ದಿ.
ನನ್ಗೂ ಗೊತ್ತಿಲ್ಲ ಕಣೋ. ಇವಳು ಹೊಟ್ಟೆ ಉಬ್ಬಿಸ್ಕೊಂಡ್ಬಿಟ್ಟು ಸಿಹಿ ಸುದ್ದಿ ಅಂದ್ಬಿಟ್ಟು ಎಲ್ಲೋ ಕರ್ಕೊಂಡ್ ಹೋಗ್ತಾ ಇದ್ದಾಳೆ. ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ತಾ ಇದ್ಯಾ?
ಇಲ್ಲ, ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂದ್ ಸಿಹಿ ಸುದ್ದಿ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ? ಎಲ್ಲಿಗೆ ಅವಂತಿಕಾ?
ಏನ್ ಸಿಹಿ ಸುದ್ದಿ?
ಸಿಹಿ ಸುದ್ದಿ ಕಂಕ.
Full shocking news. Avantika, third ಇಂದ ಫೋರ್ತ್ ಫ್ಲೋರ್ ವರ್ಗೂ ಕರ್ಕೊಂಡೇ ಬಂದೆ, ಇನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ?
ಕಣ್ಣು ಹೇಳ್ತೀನಿ. ಏ, ನೀನು ಕಣ್ಣು ಹೋಗಿ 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 ತಿರ್ಕೊಳ್ಳಿ.
ತಿರ್ಕೋಬೇಕಾ?
ರೊಟೇಟ್. ನೋಡಿ ಫ್ರೆಂಡ್ಸ್, ನಿಂಗೊಂದು ಸಿಹಿ ಸುದ್ದಿ.
ನಿಮಗೊಂದು ಸಿಹಿ ಸುದ್ದಿ ಇದಾನಾ?
ಎಸ್, ನೋಡಿ, ನಿಂಗೊಂದು ಸಿಹಿ ಸುದ್ದಿ. ಮನೇಲಿ ಕುತ್ಕೊಂಡ್ಬಿಟ್ಟು ಬೇಜಾರಾಗ್ತಿದೆ ಅಂದ್ರೆ ತಾನೆ, ನಡೀರಿ ಮೂವಿ ನೋಡೋಣ.
ಮೂವಿ, ಹಾ, ಮೂವಿ ಚೆನ್ನಾಗಿರುತ್ತಾ ಅವಂತಿಕಾ?
ಎಸ್, ತುಂಬಾ ಚೆನ್ನಾಗಿರುತ್ತೆ.
ನಿಜವಾಗ್ಲೂ?
ಎಸ್, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ.
ಟಿಕೆಟ್ ನೋಡಿದ್ರೆ 200 ರೂಪಾಯಿ ಅಂತವ್ರೆ ಅವಂತಿಕಾ.
ಹ್ಞೂ ಕಣೆ, ನನ್ನ ಹತ್ರ ಅಮೌಂಟೇ ಇಲ್ಲ ಕಣೆ.
ಏಯ್, ನಿನ್ನ ಹತ್ರ ಇದೆ?
ನನ್ನ ಹತ್ರ ಇರ್ಬೋದು, ನೋಡ್ತೀನಿ.
ಇವನ ಹತ್ರ ಇರ್ಬೋದು ಅಂತಾನೆ. ಇವನ ಹತ್ರ ಇರ್ಬೋದು ಅಂತೆಲ್ಲ ಅಂದ್ರೆ ಇವನು ಒಬ್ನಿಗೆ ಇರ್ತಾನೆ. ಇವಾಗ ನಾವೇನ್ ಮಾಡೋಣ?
ಫ್ರೆಂಡ್ಸ್, ನಾನ್ ತೋರಿಸ್ತೀನಿ ಬನ್ನಿ.
ಮೂವಿ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ
ದುಡ್ಡು ಹಾಕಿಸ್ಕೊಡ್ತೀನಿ, ಬನ್ನಿ ಬನ್ನಿ ಬನ್ನಿ, ಮೂವಿ ನೋಡೋಣ.
ನಿಜ? ಬನ್ನಿ ಹಂಗಿದ್ರೆ.
ಇವತ್ತು ಮೂವಿ ಟ್ರೀಟ್ ಏನು ಅಂತ ಹೇಳ್ದ ಅಂದ್ರೆ ಅವಂತಿಕಂದು ಅಂತೆ. ಲೈಕ್ ಮೂವಿ ಏನಾದ್ರೂ ಚೆನ್ನಾಗಿರ್ಲಿಲ್ಲ ಅಂತ ಇಲ್ಲ ಅಂದ್ರೆ ಲೈಕ್ ಫ್ರೀ ಆಗಿ ಲೈಕ್ ಅವಂತಿಕಾ.
ಅವಂತಿಕಾ ಕಡೆಯಿಂದ ನಮ್ಗೆ free movie ticket.
Yes, Avantika ನಮಗ್ ಮಾತ್ರ ಕೊಡ್ತೀಯಾ ಇಲ್ಲ ಎಲ್ಲರಿಗೂ ಕೊಡ್ತೀಯಾ?
ಸ್ಪಾನ್ಸರ್.
ಅಯ್ಯೋ, ಇನ್ನು 4 ಜನ ಫ್ರೆಂಡ್ಸ್ಗೆ ಫ್ರೀ ಟಿಕೆಟ್ ಕೊಡ್ತೀನಿ, 4ರಿಂದ 5.
ಓ, 4ರಿಂದ 5 ಜನಕ್ಕೆ ನೀನೇ ಟಿಕೆಟ್ ಕೊಡ್ತೀಯಾ?
ಪ್ಲೀಸ್ ಹಾಗೆ ನೋಡಿ, ನನ್ನ ಫ್ರೆಂಡ್ಸ್ನ ಎಲ್ಲರನ್ನ ಕರ್ಕೊಂಡ್ ಬಂದಿದ್ದೀನಿ.
ಹಾ, ಕರ್ಕೊಂಡ್ ಬಂದ?
ಎಸ್, ನಾನೇ ದುಡ್ಡು ಕೊಟ್ಟು ಕೊಟ್ಟು ಇವ್ರಿಗೆ ಮೂವಿ ತೋರಿಸ್ತೀನಿ.
ಓ ಗುಡ್
ಮೂವಿ ಚೆನ್ನಾಗಿಲ್ಲ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀನಿ.
ಗುಡ್.
ಫ್ರೆಂಡ್ಸ್, ನೀವೇನ್ ಮನೇಲಿ ಕತ್ಕೊಂಡ್ಬಿಟ್ಟು ಏನ್ ಮಾಡ್ತಾ ಇದ್ದೀರಾ? ಬನ್ನಿ ಬನ್ನಿ, ನೀವಂತೂ ಸಿಹಿ ಸುದ್ದಿ ಮೂವಿ ನೋಡಿ. ಓಕೆ
ಓಕೆ, ಎಲ್ಲರೂ ಬನ್ನಿ, ಮೂವಿ ನೋಡಿ.
ಎಸ್, ನಾನು ಹೋಗ್ತಾ ಇದ್ದೀನಿ. ಮೊದಲು ನೋಡಿ ನೋಡ್ಕೊಂಡ್ ಬಂದ್ಬಿಟ್ಟು ಮಾತಾಡೋಣ. ಬಾಯ್.
ಓಕೆ.
It's an emergency labor pain. Shift OT.
What? Labor pain? ನನ್ ಕಚ್ಚುರಿ, I'm a guy.
Congratulations, you're a proud father. Ladies and gentlemen, the winner of Indian Master Chef, Arjun Hebbar.
ಸೆಲೆಬ್ರಿಟಿಗಳ life style ಮೇಲೆ ಜಾಸ್ತಿ ಕುತೂಹಲ ಇರುತ್ತೆ. ಆಸ್ ಅ ಶೆಫ್ ನಿಮ್ ಲೈಫ್ ಸ್ಟೈಲ್ ಬಗ್ಗೆ ಹೇಳಿ.
Hi, surprise.
Parties, that sound so much fun. ಅಂದ್ರೆ you should not be married ಅಷ್ಟೇ. Are you married?
Well, I'm not a marriage material.
Whoa, marriage material. Can you elaborate it, please?
I want to live free.
You're not a one woman man. Let's end our relationship.
ಏನೋ ಹೌದಾ? ಅಕ್ಕ ಹೆಂಗೆ
ಪ್ರೆಗ್ನೆಂಟ್.
What?
ಮಗು ಬೇರೆ ಮಾಡ್ಕೊಂಡ್ಬಿಟ್ಟಿದ್ಯಾ? ನೀವು ಗೇ ಕಪಲ್ ಅಲ್ವಾ?
ನಂದು ಫಸ್ಟ್ ಟೈಮ್ ಸರ್. I mean, ಈ ತರ ಕೇಳ್ತಿರೋದು ಸರ್.
ಇದ್ರ ಅಮ್ಮ ಯಾರು?
ಅಮ್ಮ ಅರ್ಜುನ್ is the mother ಅಲ್ಲ ಫಾದರ್. ಏನೋ
ಏನ್ರು ಹೇಳ್ತಾ ಇದ್ದೀರಾ ನೀವಿಬ್ರು?
ನಾನು 32 ವರ್ಷ ಸರ್ವಿಸಲ್ಲಿ ನಾನು ಇದನ್ನ ಕೇಳೇ ಇಲ್ಲ, ಇದೇ ಫಸ್ಟ್ ಟೈಮ್.
ಇದ್ಯಾವ್ದು ಬ್ರೋ ನೀನ್ ನನ್ ತಲೆಗೆ ಹುಳ ಬಿಟ್ಟಿದೀಯಾ?
ಅಂದ್ರೆ ಅದ್ ಕನ್ಸಲ್ವಾ?
ಇವತ್ ಬೆಳಿಗ್ಗೆ ಅವನ್ ಮನೇಲಿ ಅವನೇ ಎದ್ದಿದ್ದು.
What the hell is happening in my life, my life, my life?
ನಿಂಗೆ ಈ ಮಗು ಬೇಡ ತಾನೆ?
Of course.
ಅಯ್ಯೋ ಪಾಪಿಗಳ ಮಗು ಇಲ್ಲ, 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 ಇಲ್ಲ. ಹೋಗವ್ನ ಲಾಕ್ ಮಾಡ್ಕೊಂಡ್ ಬಂದ್ರೆ
वो बिल्कुल सही इंसान नहीं है वो।
ಹೋಗು ಸುಮ್ಮನೆ.
ಯಾರ್ ಬ್ರೋ ಇವನು?
ತಪ್ಪು ಅಬಾರ್ಷನ್ ಮಾಡಿಸ್ಬಿಟ್ವಿ ಅಣೆ.
ಅಬಾರ್ಷನ್
ಅಂದ್ರೆ ಇವನು ಲಾಸ್ಟ್ 3 ತಿಂಗಳಿಂದ ಮಿಸ್ಸಿಂಗ್ ಇದ್ದ. ನಿಂಗೆ ಲಾಸ್ಟ್ ಜ್ಞಾಪಕ ಇರೋದೇನ್ ಹೇಳು?
ಗೊತ್ತಾಯ್ತು ಸಾರ್, ಗೊತ್ತಾಯ್ತು.
ಎಲ್ಲಿ ಕರ್ಕೊಂಡು ಹೋಗಿದ್ದೆ ನನ್ನ? ಏನ್ ಮಾಡ್ದೆ? ಹಾಸ್ಪಿಟ್ಲ್ ಕಾಲ್ ಮಾಡ್ದೆ.
ಅವತ್ ನಾನು ಅಲ್ಲಿಗೆ ಬಂದಿದ್ದೆ. ನಾನ್ ಬರೋ ಅಷ್ಟರಲ್ಲಿ
ಒಂದ್ ಆಂಬುಲೆನ್ಸ್ ಬಂದು ನನ್ನ ಪಿಕ್ ಮಾಡ್ಕೊಂಡು ಹೋಯ್ತು.
ಈ ಆಂಬುಲೆನ್ಸ್ ಬಗ್ಗೆ ವಿಚಾರಿಸಿದ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ ಸರ್.
ನನ್ಗೆ ನಾಗ್ತಾ ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ 3 ತಿಂಗಳು ನಾನು ಯಾವ ಹಾಸ್ಪಿಟಲ್ ಇದ್ದೆ?
ಡಾಕ್ಟರ್ ಕಿರಣ್.
ಎಸ್.
ನೀವು ಗಂಡ್ಸಲ್ವಾ?
ಏನ್ರಿ ಮಾತಾಡ್ತಾ ಇದ್ದೀರಾ?
ಈ 3 ತಿಂಗಳಲ್ಲಿ ಏನೇನ್ ನಡೆದಿದೆ ಎಲ್ಲ ಕಂಡಿಡಿದ್ಬಿಟ್ರೆ
ನಿಮ್ಮ ಮಿಸ್ಸಿಂಗ್ 3 ತಿಂಗಳ ಬಗ್ಗೆ ಗೊತ್ತಾಗ್ಬೇಕು ಅಂತಿದ್ರೆ ನಾನು ಕಳಿಸೋ ಲೊಕೇಶನ್ಗೆ ಇವಾಗಲೇ ಬನ್ನಿ.
What?
Bro, ನೀನೊಬ್ಬ ಗಂಡ್ಸು ಬ್ರೋ, ನೀನ್ ಹೆಂಗ್ ಮಗು ಡೆಲಿವರಿ ಮಾಡ್ತೀಯಾ ನೀನು?
ಇಡೀ ವರ್ಲ್ಡ್ಗೆ ಸ್ಟ್ರೇಂಜ್ ಅನ್ಸ್ಬೋದು, ಬಟ್ I don't care.
ನನ್ನ ಹೆಂಡತಿ ಬಡ್ಕೊಂಡ್ಲು, ಕೆಲಸ ಮಾಡು, ಓವರಾಗಿ ಮಾಡಬೇಡ ಅಂತ.
Don't worry about it.
I am worried.
ಏ ಅವಂತಿಕಾ, ಮೂವಿ ಮಾತ್ರ ಸಖತ್ತಾಗಿತ್ತು ಕಣೆ. ಹಾ.
ತುಂಬಾ ಚೆನ್ನಾಗಿದೆ ಮೂವಿ ಎಲ್ಲ. ಚೆನ್ನಾಗಿದೆ ಮೂವಿ.
ಆ.
ರಿಟರ್ನ್ ಕೊಟ್ಬಿಡ್ತೀನಿ ನಿಮ್ಗೆ. ಕೊಡ್ತೀವಿ.
ಹಾ, ಮೂವಿಯಲ್ಲಿ ಪ್ರತಿಯೊಂದು ಆಕ್ಟಿಂಗ್ಸ್ ಇಷ್ಟ ಆಯ್ತು, ಡೈಲಾಗ್ ಇಷ್ಟ ಆಯ್ತು, ಕ್ಯಾಮ್ರಾ ಪೊಸಿಷನ್ ಇಷ್ಟ ಆಯ್ತು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ಸ್. ಹೀರೋ ಆಗಿರ್ಬೋದು, ಹೀರೋನ್ ಆಗಿರ್ಬೋದು, ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಬನ್ನಿ, ಎಲ್ಲ ಬನ್ನಿ.
ದುಡ್ಡು ಕೊಟ್ಟಿರೋದಕ್ಕೂ ಯಾವುದೇ ತರಹದ ಮೋಸ ಇಲ್ಲ. ಮೂವಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಾನ್ಸೆಪ್ಟ್ ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಹಾ?
ಫ್ಯಾಮಿಲಿ.
ಏಯ್, ನಂದೇನ್ ನೀನ್ ಚೆಕ್ ಮಾಡ್ತೀಯಾ? ಹಾ, ನಾನ್ ಡಿಡಿ? ನೋ, ಡಿಡಿ ನಾನಲ್ಲ, ನಾನು ಫ್ರೆಂಡ್ ರೋಲ್ ನಂದು. ಹಾ, thank you so much. ಎಲ್ಲರೂ ಬನ್ನಿ, ಮೂವಿ ನೋಡೋಣ. ಎಲ್ಲರೂ ನೀವು ಕೂಡ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. ಜಾನು.
ಎಲ್ರು ಬನ್ನಿ, ಮೂವಿ ನೋಡಿ. ಮೂವಿ ಟಿಕೆಟ್ ಏನ್ ಕೊಡ್ತಾನೆ?
ಹಾ, ಮೂವಿ ಟಿಕೆಟ್ ನಾನು ಕೊಡ್ತೀನಿ.
ಮೂವಿ ಏನಾದ್ರೂ ಚೆನ್ನಾಗಿಲ್ಲ ಅಂದ್ರೆ 200 rupees.
Return.
S S, ಒಳ್ಳೆ ಜೋಕ್ಸ್ ಅಲ್ಲ?
ಏನ್ ಜೋಕ್ಸು?
ಜೋಕ್ ಮೂವಿ ಚೆನ್ನಾಗಿತ್ತು.
ಜೋಕ್ ಚೆನ್ನಾಗಿತ್ತಲ್ಲ? entertainment ಕೂಡ ಆಗಿದೆ, ಮೂವಿ ಕೂಡ ತುಂಬಾ ಚೆನ್ನಾಗಿದೆ. ಬನ್ನಿ ನೋಡಿ ಎಲ್ಲರೂ, ಮೂವಿ ಚೆನ್ನಾಗಿ ಮಾಡಿದ್ದಾರೆ, ಬನ್ನಿ.
ಫ್ಯಾಮಿಲಿ ಬನ್ನಿ ನೋಡಿ.
Bye, thank you so much. ನಿಮಗೊಂದು ಸಿಹಿ ಸುದ್ದಿ. Thank you so much, bye.
Friends, ನೀವು ನಮ್ಮ ಟಾಕಿಂಗ್ ಡಾಲ್ ಜೊತೆ ಪ್ರಮೋಷನ್ ಮಾಡಿಸ್ಕೋಬೇಕು ಅಂತ ಬಿಟ್ಟು ಇಷ್ಟಪಡ್ತಾ ಇದ್ದೀರಾ? ಹಾಗಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ, then ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ, ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ ಒತ್ತಿ. Thank you so much for watching video.